ಎಲ್ಲರಿಗೂ ನಮಸ್ಕಾರ. ನಾವು ಊಟಕ್ಕಂತೇಳಿ ಧಾಬಾಕ ರೆಸ್ಟೋರೆಂಟ್ಗೆ ಹೋಗೇ ಹೋಗ್ತೀವಿ. ಅಂಥ ಧಾಬಾ ರೆಸ್ಟೋರೆಂಟ್ಗೆ ಹೋಗೋ ಬದಲಿ ಮನೆಯೊಳಗನ ಧಾಬಾ ಶೈಲಿಯ, ಹೋಟೆಲ್ ಶೈಲಿಯ, ರೆಸ್ಟೋರೆಂಟ್ ಶೈಲಿಯ ಊಟನ ನಾವು ಮನೆಯೊಳಗನ ಮಾಡಿ ಮನೆ ಮಂದಿ ಎಲ್ಲ ತಿಂದ್ರೆ ಹೆಂಗಿರ್ತೈತೆ ರೀ? ಹೌದು, ಇವತ್ತೊಂದು ಧಾಬಾ ಸ್ಟೈಲ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಪಲ್ಯ ರೆಸಿಪಿನ ನಿಮ್ಮನ್ನು ತೊಗೊಂಬಂದೀನಿ. ಅದು ನೋಡೋಕ್ಕಿಂತ ಮೊದಲು ನಮ್ಮ ಅಷ್ಟು ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕೆ ನಾವು ಉಳ್ಳಾಗಡ್ಡಿ, ಗ್ರೀನ್ ಪೀಸ, ಕಾಜು, ಹಸಿಮೆಣಸ, ಕೊತ್ತಂಬರಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀವಿ. ಇದಕ್ಕೆ ಕ್ರೀಮ್ ಮೊಸರು ತೊಗೊಂಡಿದ್ದೀವಿ, ಕೆನೆಬರಿತ ಮೊಸರು ತೊಗೊಂಡಿದ್ದೀವಿ. ಆಮೇಲೆ ಒಂದು ಕಟ್ಟ ಮೆಂತೆ ಪಲ್ಯನ ಸ್ವಚ್ಛ ಹಂಗೆ ತೊಳೆದ ಅದನ್ನು ಸೋಸಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗೆ ಎಣ್ಣೆ ಹಾಕಕತ್ತಿದ್ದೀವಿ. ಪ್ರಿಪ್ರೇಷನ್ನ ಭಾಳ ಅಂದ್ರೆ ಭಾಳ ಈಜಿ ಐತಿ, ಮಸ್ತ್ ಐತಿ. ಇದಕ್ಕೆ ನಾವು ಬಿಳಿ ಉಳ್ಳಾಗಡ್ಡಿ ತೊಗೊಂಡೀವಿ. ನಮ್ಮ ಕಡೆ ಬಿಳಿ ಉಳ್ಳಾಗಡ್ಡಿ ಬಂದಿತ್ತು, ಈ ಸಲ ಬಿಳಿ ಉಳ್ಳಾಗಡ್ಡಿ ತೊಗೊಂಡಿದ್ದೀವಿ. ಈ ರೆಸಿಪಿಗೆ ಬಿಳಿ ಉಳ್ಳಾಗಡ್ಡಿ ಇದ್ರೆ ಭಾಳ ಚಲೋ. ನಿಮ್ಮ ಕಡೆ ಕೆಂಪು ಇದ್ರೆ ಕೆಂಪನ್ನು ಹಾಕ್ಬೋದು. ಬಿಳಿ ಉಳ್ಳಾಗಡ್ಡಿ ಬಾಡಿಸಿದ ನಂತರ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ವಲ್ಲ, ಅವನು ಕಟ್ ಮಾಡಿ ಹಾಕಿಬಿಡೋದ್ರಿ. ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇಷ್ಟು ಹಾಕಿ ಆ ಉಳ್ಳಾಗಡ್ಡಿ ಎಲ್ಲ ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕ್ರಿ, ಕೆಂಪು ಬರ್ಬೇಕದ. ಕೆಂಪಿತ್ತಂದ್ರೆ ಕೆಂಪು ಬಂದ ಬರ್ತೈತಿ. ಇದು ಬಿಳಿದೈತೆ ಅಂದ್ಕೂಡಲೇ ಒಂದು ಸ್ವಲ್ಪ ಬಾಳೋ ತನಕ ಬೇಯಿಸ್ಬೇಕು. ಈ ಬಿಳಿ ಉಳ್ಳಾಗಡ್ಡಿ ಸ್ವಲ್ಪ ಘಾಟು ಜಾಸ್ತಿ ಇರ್ತೈತಿ, ಅದ್ರ ಸಲುವಾಗಿ ಬಿಳಿ ಉಳ್ಳಾಗಡ್ಡಿ ಬಳಸಂಗಿಲ್ಲ. ಆದ್ರೆ ನಮ್ಮ ಅಡುಗೆಗೆ ಬಿಳಿ ಉಳ್ಳಾಗಡ್ಡಿನ ಭಾಳ ಚಲೋ ಅಂತಾರೆ ನಮ್ಮ ಕಡೆ. ಯಾಕಂದ್ರೆ ಅಡಿಗೆ ಬಾಳೋತನ ಇಟ್ರೂ ಕೆಡೋದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನಾವು ಕಾಜು ಒಂದು ವಾಟಿ ಹಾಕೀವ್ರಿ. ಕಾಜು ಹಾಕ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ಉಳ್ಳಾಗಡ್ಡಿ ಒಳಗನ ಇಷ್ಟು ಎಲ್ಲ ಚಲೋದಂಗೆ ಫ್ರೈ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಫ್ರೈ ಮಾಡಿತ್ತಂದ್ರೆ ನಮಗೆ ಮಿಕ್ಸಿಗೆ ಹಾಕಕ್ಕೆ ಭಾಳ ಚಲೋ ಬರ್ತೈತಿ ಮತ್ತು ಫೈನ್ ಪೇಸ್ಟ ಭಾಳ ಚಲೋ ಆಗ್ತೈತಿ ರೀ. ಹಿಂಗೆ ಫೈನ್ ಪೇಸ್ಟ್ ಮಾಡ್ಕೊಂಡು ನಾವು ಮುಂದಿನ ತಯಾರಿ ಮಾಡ್ಕೊಳ್ಳೋದೈತಿ. ಈಗ ನಾವು ಅದ ಪ್ಯಾನ್ ಒಳಗನ ಒಂದು 2 ಚಮಚೆ ಎಣ್ಣೆ ಹಾಕೀವಿ. ಎಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ಜೀರಿಗೆ ಒಗ್ಗರಣೆ ಕೊಡತ್ತೀವಿ ರೀ. ಸಾಸ್ವೆ ಹಾಕಂಗಿಲ್ಲ, ಜೀರಿಗೆ ಒಗ್ಗರಣೆ ಕೊಟ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ ಇದು. ನೀವು ರೆಸಿಪಿನ ಧಾಬಾ ಒಳಗೆ, ರೆಸ್ಟೋರೆಂಟ್ ಒಳಗೆ ತಿಂತೀರಿ. ಇದನ್ನು ಮನೆಯೊಳಗೆ ಮಾಡ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ಮೆಂತೆ ಪಲ್ಯ ಎಷ್ಟು ಬೇಕಷ್ಟು ಬರಾಕತ್ತೈತಿ ಮಾರ್ಕೆಟ್ ಒಳಗೆ. ಭಾಳ ಮಂದಿ ಇತ್ತಂದ್ರೆ 2 ಸೂಡು ತಗೋರಿ. ಮನ್ಯಾಗ ಒಂದು 4-5 ಮಂದಿ ತಿನ್ನೋರು ಇದ್ರಂದ್ರೆ ಒಂದು ಸೂಡಾದ್ರೆ ಭಾಳ ಬರೋಬ್ಬರಿ ಆಕತಿ. ನೀವು ಹೋಗಿ ಒಂದು 2 ಪ್ಲೇಟ್ ಆರ್ಡ್ರ್ ಕೊಡೋ ಬದ್ಲಿ ಮನೆಯೊಳಗನ 2-3 ಪ್ಲೇಟ್ ರೆಡಿ ಆಕತ್ರಿ. ಅಷ್ಟು ಮಾಡಿತಂದ್ರೆ ಈ ಮೆಂತಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಬರೇ ಬ್ಯಾಳೆ ಹಾಕಿ ತೊಗರಿ ಬ್ಯಾಳೆ, ಹೆಸರು ಬ್ಯಾಳೆ ಇದನ್ನೆಲ್ಲ ತಿಂದಿರ್ತೀರಿ. ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತೇಳಿ ಇವತ್ತೊಂದು ಹೊಸ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈಗ ನಾವು ಆ ಮೆಂತೆ ಪಲ್ಯ ಏನಿತ್ತಲ್ಲ, ಆ ಮೆಂತೆ ಪಲ್ಯ ಹಾಕಿ ಇದಕ್ಕೆ ಚಲೋದಂಗೆ ಬಾಡಿಸ್ಕೊಂಡ್ಬಿಡೋದು ನೋಡ್ರಿ. ಮೊದಲ ನಾವು ಪೇಸ್ಟ್ ಮಾಡಿದ್ವಲ್ಲ, ಪೇಸ್ಟ್ ಹಾಕಿ ಪೇಸ್ಟ್ದೊಳಗನ ಮೆಂತೆ ಪಲ್ಯ ಹಾಕೀವಿ. ಮೆಂತೆ ಪಲ್ಯ ಹಾಕಿ ಆ ಮೆಂತೆ ಪಲ್ಯ ಹಸಿ ವಾಸನೆ ಹೋಗೋ ತನಕನೂ ಇದನ್ನು ತಿರುಗಿಸ್ಬೇಕ್ರಿ. ಈಗ ನೋಡ್ರಿ, ಮೆಂತೆ ಪಲ್ಯ ಹಾಕಿದಾಗ ಎಷ್ಟಿತ್ತು, ಈಗ ಎಷ್ಟೈತಿ. ಇದಕ್ಕೆ ಗ್ರೀನ್ ಪೀಸ ಸೇರಿಸಿಬಿಡೋದು ರೀ. ಗ್ರೀನ್ ಪೀಸ್ ಸೇರಿಸ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಗ್ರೀನ್ ಪೀಸ ಮೆತ್ತಗನೆ ಇರ್ತಾವೆ. ಇದನ್ನೇನು ನೀವು ಕುದಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ. ನೀವು ಹಿಂಗೆ ಹಾಕಿರಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ಈ ಗ್ರೀನ್ ಪೀಸ, ಈ ಮೆಂತೆ ಸೊಪ್ಪು, ಅದು ಕಾಜು ಉಳ್ಳಾಗಡ್ಡಿದ ಕ್ರೀಮ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಇದ್ರದ್ದು ಫ್ಲೇವರ್ ಅಂತೂ ಎಷ್ಟು ಭಾರಿ ಬರ್ತೈತಲ್ರಿ. ಈ ಫ್ಲೇವರ್ ನೋಡ್ರೆ ನಾ ಯಾವಾಗ ತಿನ್ಬೇಕಪ್ಪ ಹಿಂಗೆ ಅನಿಸ್ತೈತಿ ರೀ. ಈಗ ನಾವು ಮೇಥಿ ಮಟರ್ ಮಸಾಲ ಮಾಡಕತ್ತಿದ್ದೇವೆ ರೀ. ನಿಮ್ಗೆ ಈಗ ಹೇಳ್ತೀನಿ, ಮೆಂತ್ಯ ಸೊಪ್ಪಿನ ವಟಾಣಿ ಕಾಳಿದ ಮಸಾಲ ಪಲ್ಯ ಮಾಡಕತ್ತಿದ್ದೀವಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲ ನಮೂನಿ ಪಲ್ಯ ಮಾಡ್ತಿರ್ತಾರೆ. ಆದ್ರೆ ನಾವು ಇವತ್ತು ಡಿಫ್ರೆಂಟಾಗಿ ಇದನ್ನು ತೊಗೊಂಬಂದೀವಿ. ಇದಕ್ಕೆ ನೀವು ಖಾರ ನೋಡ್ಕೊಂಡು ಹಾಕ್ರಿ. ನಿಮ್ಮ ಕಡೆ ಯಾವ್ದು ಮಸಾಲೆ ಐತಲ್ಲ, ಆ ಮಸಾಲೆ ಸ್ವಲ್ಪ ಹಾಕ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಡ್ರಿ. ಇಷ್ಟು ಮಾಡಿತಂದ್ರೆ ನಮ್ಮದು ಪ್ರಿಪ್ರೇಷನ್ನ 70% ಮುಗ್ದಂಗೆ ಆತ್ರಿ. ಇದನ್ನು ಚಲೋದಂಗೆ ತಿರುಗ್ಸೋಕೋದು ಇರೋದು ರೀ. ಅಂದ್ರೆ ಅದು ಹಸಿ ವಾಸನೆ ಹೋಗ್ಬೇಕು, ಮತ್ತು ಅದು ಗ್ರೇವಿ ಸ್ವಲ್ಪ ಗಟ್ಟಿ ಬರ್ಬೇಕ್ರಿ. ಅದು ಗಟ್ಟಿ ಬತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಈಗ ನಾವು ಕೆನೆ ಭರಿತ ಮೊಸರು ಹಾಕಾಕತ್ತಿದ್ದೀವಿ. ನಿಮ್ಮ ಕಡೆ ಕೆನೆ ಹಾಲಿದ್ರೂ ಹಾಲು ಹಾಕ್ಬೋದು. ನಾವು ಅದರೊಳಗೆ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತೇಳಿ ಕೆನೆ ಮೊಸರು ಹಾಕಾಕತ್ತಿದ್ದೀವಿ ರೀ. ಮೊಸರಿದ್ರೆ ಮೊಸರು ಹಾಕ್ರಿ, ಆಮೇಲೆ ಕೆನೆ ಹಾಲು ಇತ್ತಂದ್ರೆ ಕೆನೆ ಹಾಲನ್ನು ಹಾಕ್ರಿ. ಆದ್ರೆ ಒಂದು ಹೇಳ್ತೇನೆ ನೆನ್ಪಿಟ್ಕೋರಿ, ಈ ಕೆನೆ ಮೊಸರು ಹಾಕಿದ ಕೂಡಲೇ ತಿರುಗಿಸೋದನ್ನು ಮರಿಬೇಡ್ರಿ. ಗ್ಯಾಸ್ ಸ್ಟೋವ ಸ್ವಲ್ಪ ಫ್ಲೇಮ್ ಕಡಿಮೆ ಇಡ್ರಿ. ಆಮೇಲೆ ಇದನ್ನು ಚಲೋದಂಗೆ ತಿರುಗಿಸ್ರಿ, ಇಲ್ಲಂದ್ರೆ ಒಡೆದು ಬಿಡ್ತೈತಿ ಅದು. ನಮ್ಮದು ಎಲ್ಲ ರೆಸಿಪಿ ಹಾಳಾಗಿ ಬಿಡ್ತೈತಿ. ಅದ್ರ ಸಲುವಾಗಿ ತಿರುಗಿಸೋದು ಬಿಡಬೇಡ್ರಿ. ಹಿಂಗೆ ತಿರುಗಿಸ್ತಂದ್ರೆ ಈ ಥರದ ರುಚಿನ ಡಬಲ್ ಆಗಿಬಿಡ್ತೈತಿ ಅದು. ಈ ತಿರುಗಿಸ್ಕೋದನ ಇದು ಒಂದು ದೊಡ್ಡ ಕೆಲಸ ರೀ ಇದಕ್ಕೆ. ಈಗ ತಿರುಗಿಸೋದು ಮುಗ್ದೈತಿ, ಕುದಿ ಬರಾಕತ್ತೈತಿ ಅದ. ನೀವು ಕಡಾಯಿ ಒಳಗೆ ನೋಡ್ತಿರ್ಬೋದು, ನಮ್ಮದು ಮೇಥಿ ಮಟರ್ ಮಸಾಲ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ಈಗ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಈ ಕಡೆ ಪರೋಟನೂ ರೆಡಿ ಆಗಕತ್ತೈತಿ. ಫಸ್ಟ್ ಕ್ಲಾಸ್ ಮೇಥಿ ಪರೋಟ ಮಾಡಿರಿ, ಪ್ಲೇನ್ ಪರೋಟ ಮಾಡಿರಿ, ಬಟರ್ ಪರೋಟ ಮಾಡಿರಿ, ಯಾವುದೇ ಪರೋಟ ಮಾಡಿರಿ, ಅದ್ರ ಜೊತೆ ಇದು ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಪೂರಿ ಜೊತೆ, ಚಪಾತಿ ಜೊತೆನೂ ನೀವು ಇದನ್ನು ಸವಿಬೋದು. ಅಂದ್ರೆ ಈ ಮೇಥಿ ಮಟರ್ ಮಸಾಲೆ ಐತ್ಲ, ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈ ರೆಸಿಪಿನ ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡೋದ ಮರಿಬೇಡ್ರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ನಮ್ಮ ವಿಡಿಯೋಕ್ಕೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ತಪ್ಪನೆಲ್ಲ ನೋಡ್ರಿ Rajaruchi. ನಮಸ್ಕಾರ, ಧನ್ಯವಾದಗಳು.